ಇನ್ನು ಕನ್ಯಾ ರಾಶಿ ನೋಡಿ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ನೋಡಿ, ಸ್ತ್ರೀಯರಿಗೆ ಖರ್ಚು, ಅಲೆದಾಟ, ವೃತ್ತಿಯಲ್ಲಿ ಬಲ ಚೆನ್ನಾಗಿದೆ, ಅನುಕೂಲದ ದಿನ ಇದೆ, ಮಾತು ಕಠಿಣವಾಗುತ್ತೆ, ಕುಟುಂಬ ಕಲಹ, ವಿದ್ಯಾರ್ಥಿಗಳ ತೊಂದರೆ, ಜಗಳ ವಾತಾವರಣ, ಅದು ಮಾಂದಿ ಕಾರಣದಿಂದಾಗಿ ಸೋಮವಾರ ಮತ್ತು ಮಂಗಳವಾರ ದಿವಸ ಇರತಕ್ಕಂಥ ಫಲಗಳಿವೆಲ್ಲ. ಉಳಿದ ಹಾಗೆ ಭಾಗ್ಯಕ್ಕೆ ಹೋಗ್ತಾನಲ್ಲ ದ್ವಿತೀಯಾಧಿಪತಿ ಶುಕ್ರ, ಭಾಗ್ಯಕ್ಕೆ ಹೋದಾಗ ಅದೃಷ್ಟದ ದಿನ, ಅದೃಷ್ಟದ ದಿನಗಳು ಪ್ರಾರಂಭವಾಗುತ್ತೆ. ಶುಭ ಕಾರ್ಯಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ ಬರುತ್ತೆ, ಶುಭ ಚಿಂತನೆಯನ್ನು ಮಾಡ್ತಕ್ಕಂಥದ್ದು, ಉತ್ತಮರ ಭೇಟಿಯಾಗ್ತಕ್ಕಂಥದ್ದು, ಸ್ತ್ರೀಯರಿಗೆ ಒಂದು ಮಹೋನ್ನತವಾದ ಕಾರ್ಯ ಸಾಫಲ್ಯ ಉಂಟಾಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಸೂಚಿಸ್ತಾ ಇದೆ. ಹೀಗಾಗಿ ಕನ್ಯಾ ರಾಶಿಯವರಿಗೆ ಅದೃಷ್ಟದ ಅಧಿಪತಿ ಅದೃಷ್ಟ ಸ್ಥಾನಕ್ಕೆ ಬಂದರೆ ಅದೃಷ್ಟದ ಫಲ. ವಾರದ ಅಂತ್ಯದಲ್ಲಿ ನಿಮಗೆ ಚಂದ್ರನ ಬಲವೂ ಬಂದ್ಬಿಡುತ್ತೆ. ಹೀಗಾಗಿ ತುಂಬ ಚೆನ್ನಾಗಿದೆ. ಸುಗ್ರಾಸ ಭೋಜನ, ವಿದ್ಯಾರ್ಥಿಗಳಿಗೆ ಅನುಕೂಲ, ಮಾತಿನ ಬಲ, ಕುಟುಂಬದಲ್ಲಿ ಸ್ತ್ರೀಯರಿಗೆ ಒಂದು ಬಲ, ಅಂದುಕೊಂಡಿದ್ದು ಇಷ್ಟಪಟ್ಟ ಊಟದ ಏನು ಅಂಥದ್ದೊಂದು ಭರ್ಜರಿ ಭೋಜನ ಅಂತೀವಲ್ಲ, ಆ ರೀತಿಯ ಒಂದು ಅನುಕೂಲ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ತುಂಬ ಬಲವನ್ನು ತುಂಬತಕ್ಕಂಥ ವಾರವಾಗಿದೆ. ವೃತ್ತಿಯಲ್ಲಿ ಅನುಕೂಲ, ಅಧಿಕಾರದ ಬಲ, ವಿದೇಶ ವಹಿವಾಟಿನಿಂದ ಲಾಭ ಬರ್ತಕ್ಕಂಥದ್ದು, ಈ ಥರದ್ದೆಲ್ಲ. ಗುರುವಾರ, ಶುಕ್ರವಾರ, ಶನಿವಾರ ಕೊನೆಯ 3 ದಿವಸಗಳು ನಿಮ್ಮ ಪಾಲಿಗೆ ಸುವರ್ಣ ದಿನಗಳು, ತುಂಬ ಚೆನ್ನಾಗಿದೆ. ಏನನ್ನು ಅಪೇಕ್ಷೆ ಮಾಡಿದ್ರೆ, ಯಾವ ಕೆಲಸವನ್ನು ಮಾಡಿದ್ರೆ ಆ ಕೆಲಸಕ್ಕೆ ದುಪ್ಪಟ್ಟಾದ ಲಾಭ ಬರೀ ನಿಮ್ಮಿಂದ ಅಷ್ಟೇ ಅಲ್ಲ, ಅದೃಷ್ಟದ ಮೂಲಕವೂ ದೈವ ಸಹಾಯವೂ ಉಂಟಾಗ್ಬಿಡುತ್ತೆ. ಅಂಥದ್ದೊಂದು ಶುಭ ಫಲವನ್ನು ಕನ್ಯಾ ರಾಶಿಯವರು ಪಡಿಬಹುದು ಈ ವಾರದಲ್ಲಿ. ತುಂಬ ಚೆನ್ನಾಗಿದೆ. ಪ್ರಾರ್ಥನೆ ಏನಪ್ಪ ಅಂದರೆ, ವಿಷ್ಣು ಸಹಸ್ರನಾಮದ ವಿಷ್ಣು ಸನ್ನಿಧಾನದಲ್ಲಿ ಒಂದು ಪುಷ್ಪಾರ್ಚನೆ ಅಥವಾ ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೂ ಆಗುತ್ತೆ. ಸಣ್ಣ ಪುಟ್ಟ ತೊಡಕಿರ್ತಕ್ಕಂಥ ನೋಡಿ, ಸೋಮವಾರ ಮಂಗಳವಾರ 2 ದಿನ ನೀವು ಎಚ್ಚರಿಕೆಯಿಂದ ಇದ್ದುಬಿಟ್ರೆ, ಅದು ಹಣ ವಿಚಾರದಲ್ಲಿ, ನಿಮ್ಮ ಕುಟುಂಬದಲ್ಲಿ ಘರ್ಷಣೆ ಈ ವಿಚಾರದಲ್ಲಿ ಸ್ವಲ್ಪ ತಾಳ್ಮೆ ಇದ್ದುಬಿಟ್ರೆ ಉಳಿದ ಹಾಗೆಲ್ಲ ತುಂಬ ಚೆನ್ನಾಗಿದೆ. ಹೀಗಾಗಿ ಆತಂಕ ಬೇಡ, ಕನ್ಯಾ ರಾಶಿಯವರು ಸಮಾಧಾನವಾಗಿರಬಹುದು ಈ ವಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.